ಹಾವುಗಳಲ್ಲಿ ಹಲವು ವಿಧಗಳಿದ್ದು, ಇದರಲ್ಲಿ ವಿಷಪೂರಿತ ಹಾಗೂ ವಿಷರಹಿತ ಹಾವುಗಳು, ಬಣ್ಣ ಬಣ್ಣದ ಹಾವುಗಳು ಕೂಡ ಇವೆ. ಏನೇ ಆಗ್ಲಿ, ಯಾರಿಗಾದ್ರೂ ಎಲ್ಲಿಯಾದರೂ ಆಕಸ್ಮಿಕವಾಗಿ ಹಾವುಗಳು ಕಾಣಿಸಿದರೆ ಸಾಕು, ಎದೆಗೆ ಸಿಡಿಲು ಬಡದಂತೆ ಆಗುತ್ತೆ. ಮಲೆನಾಡು ಭಾಗದಲ್ಲಿ ಹಾವಿನ ಸಂತತಿಯಲ್ಲಿ ತುಂಬಾ ಅಪರೂಪದ ಅಪಾಯಕಾರಿ ಹಾವೊಂದು ಸಿಕ್ಕಿದೆ. ಚಿಕ್ಕಮಗಳೂರಿನ ಕಳಸ ತಾಲೂಕಿನ ಕಲ್ಮಂಕಿ ಗ್ರಾಮದಲ್ಲಿ ತುಂಬಾ ಅಪಾಯಕಾರಿ ಹಾವು ಪತ್ತೆಯಾಗಿದೆ. ಉರಗ ತಜ್ಞ ರಿಜ್ವಾನ್ ಮನೆ ಅಂಗಳದಲ್ಲಿ ಇದು ಆಕಸ್ಮಿಕವಾಗಿ ಕಾಣಿಸಿದೆ. ಇದರ ವಿಷದಿಂದಲೇ ಅತ್ಯಂತ ಅಪಾಯಕಾರಿ ಹಾವು ಎಂದು ತಿಳಿದು ಬಂದಿದೆ. ಈ ಹಾವಿನ ಮೇಲ್ಭಾಗ ಕಪ್ಪಗೆ ಕಾಣಿಸಿದರೆ ಕೆಳಭಾಗ ಮಾತ್ರ ಕೆಂಪು ಬಣ್ಣದಿಂದ ಕೂಡಿರುತ್ತದೆ. ಹೀಗಾಗಿ ನೋಡಲು ಚಂದ ಅನಿಸುತ್ತೆ. ಆದರೆ ಇದರ ವಿಷ ಮಾತ್ರ ಸಖತ್ ಡೇಂಜರ್. ಮಲೆನಾಡಿನಲ್ಲಿ ಈ ಹಾವನ್ನು ಹಪ್ಪಟೆ, ರಕ್ತಗನ್ನಡಿ, ಹವಳದ ಹಾವು ಎನ್ನುವ ನಾಮಗಳಿಂದ ಕರೆಯುತ್ತಾರೆ. ದೇಹದ ಮೇಲೆ ಕಪ್ಪು, ಕೆಳಭಾಗದಲ್ಲಿ ಕೆಂಪು ಬಣ್ಣ ಇರುತ್ತೆ. ಇದರ ಹಲ್ಲುಗಳು ಬಾಗಿರುವುದರಿಂದ ವಿಷ ಇತರೆ ಜೀವಿಗಳ ದೇಹ ಸೇರುವುದು ಕಡಿಮೆ. ಮನುಷ್ಯನಿಗೆ ಈ ಹಾವು ಕಚ್ಚಿದರೆ ಮನುಷ್ಯ ಸಾಯುವುದು ಕಡಿಮೆ, ಆದರೆ ದೇಹಕ್ಕೆ ಮಾತ್ರ ಬೇರೆ ಬೇರೆ ಸಮಸ್ಯೆಗಳು ಬರುತ್ತವೆ. ಈ ಸಮಸ್ಯೆಗಳಿಗೆ ಔಷಧಿನೇ ಸಿಗುವುದಿಲ್ಲ. ಹೀಗಾಗಿ ನರಳಿ ನರಳಿ ಕೊನೆಗೆ ಮನುಷ್ಯ ಜೀವ ಬಿಡುತ್ತಾನೆ. ಇದು ಪಶ್ಚಿಮ ಘಟ್ಟಗಳ ಭಾಗದಲ್ಲಿ ಮಾತ್ರ ಕಾಣಸಿಗುವ ಅಪರೂಪದ ಹಾವು ಆಗಿದೆ.